ಹಾಸ್ಪಿಟ್ಲೇ ಹೋಗ್ತೀವಿ, ತಂಬಿಗೆ ಅಂತ ಹೋಗ್ತೀವಿ. ಅವನು ಆ ತಂಬಿಗೆ ಸಂಬಂಧಪಟ್ಟಂಗೆ ಬರ್ತಾನೆ ಆಂಟಿಬಯೋಟಿಕ್. ಅದಾದ್ಮೇಲೆ ಅದರಿಂದ ಮತ್ತೊಂದು ಸೈಡ್ ಎಫೆಕ್ಟ್, ಮತ್ತೇನೋ ಒಂದು ಕಾಯಿಲೆ ಬರ್ತದೆ. ಅದರಿಂದ ಹೋಗ್ತಾ ಹೋಗ್ತಾ ಗುಳಿಗೆ ತಿಂದು ತಿಂದು ಮನುಷ್ಯ ಏನಾಗ್ತದೆ, ಒಂದಕ್ಕೊಂದು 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 ಕಾಯಿಲೆ ಬಂದು ದೊಡ್ಡ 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 ಕಾಯಿಲೆಗಳು ಬಂದು ಹೋಗ್ತಾ ಇದೆ. ಸೊ ಇದ್ರ ಜೊತೆಗೆ ಸಹಜವಾಗಿ ಮನುಷ್ಯ ಬಡವ ಬಡವನಾಗ್ತಾನೆ ಹೋಗ್ತಾ ಇದ್ದಾನೆ, ಶ್ರೀಮಂತ ಶ್ರೀಮಂತ ಆಗ್ತಾ ಹೋಗ್ತಾನೆ. ಇಲ್ಲಿ ಏನಾಗ್ತದೆ, ಬಡವನ ಆರೋಗ್ಯ ಕೇಳಕ್ಕೆ ಅಥವಾ ಒಬ್ಬ ವ್ಯಕ್ತಿಯ ಆರೋಗ್ಯ ಕೇಳಕ್ಕೆ ಯಾರಿಗೂ.
ಈಗ ನಿಮಗೆ ಕ್ಯಾನ್ಸರ್ ತಡೆ ಮಾಡ್ತದೆ, ಕಂಟ್ರೋಲ್ ಮಾಡ್ತದೆ, ಆಮೇಲೆ ಶುಗರ್ ಕಂಟ್ರೋಲ್ ಮಾಡ್ತದೆ, ಹಿಂಗೆಲ್ಲ ಅಂತಾರಲ್ಲ.
ಹೌದು. ಹೌದು. ಹ್ಮ್.
ಈಗ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಎಲ್ಲಾದ್ರೂ ಉದಾಹರಣೆಗಳು, ಒಬ್ರಿಗೆ ಕ್ಯಾನ್ಸರ್ ಕಡಿಮೆ ಆಯಿತು, ಒಬ್ರಿಗೆ ಶುಗರ್ ಕಡಿಮೆ ಆಯಿತು, ಮತ್ತೊಬ್ರಿಗೆ ಯಾರೋ ಅನಿಮಿಯಾ ರಕ್ತಹೀನತೆ ಅದು ಕಡಿಮೆ ಆಯಿತು, ಅಥವಾ ಯಾರಿಗೋ BP ಕಡಿಮೆ ಆಯಿತು, ಮತ್ತೊಂದೇನೋ ಆ ಥರ ರಿಸಲ್ಟ್ ಏನಾದರೂ ಕಾಣ್ತದೆ ಅಂತ ಈಗ ನಮ್ಗೆ ಇರೋ
ಹಾ. ಹ್ಮ್. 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 ಸರಿ, ನಾವು ಇವಾಗ ಸ್ಟಾರ್ಟ್ ಮಾಡಿ ಜಸ್ಟ್ 1.5 month, 2 months ಆಯ್ತು ಅಷ್ಟೇ, 2 ತಿಂಗಳು ಅಷ್ಟೇ ಆಯ್ತು ಸರ್. ಈ 2 ತಿಂಗಳಲ್ಲಿ ನಾವು ಇನ್ನೂ ಜನರನ್ನ ರೀಚ್ ಆಗಿದ್ದು 0.1 or 2% ಅಷ್ಟೇ throughout Karnataka. 0.1 or 2%, 0.1 or 2%, 001% like ಇರ್ಬೋದು ಸರ್. ಈಗಷ್ಟು ನಾವು ಥ್ರೂಔಟ್ ಕರ್ನಾಟಕ ಒಂದು 35-40 ಶಾಪ್ಗಳು ಮಾತ್ರ ಮಾಡಿದ್ವಿ. ನಮಗೂ
ಈಗ ನೀರಾ ಏನು ಸರ್ಟಿಫೈಡ್ ಇದೆ? ಈಗ ಯಾರೋ ಒಬ್ಬ ಡಾಕ್ಟ್ರು ಆರ್ ಯಾರೋ ಎಕ್ಸ್ಪರ್ಟ್ ಇದು ಈ ಥರ ಎಲ್ಲ ಕೊಡ್ತದೆ, ನೀವು ಬರ್ದಿದ್ರಿ ನಾವು ಬಂಗಾರಪ್ಪ ಫೋಟೋ ಇದೆ ಅಂತ ನಂಬ್ತೇವೆ, ನಮ್ಮ ನಾರಾಯಣ ಗುರುಗಳಿದ್ದಾರೆ ಅಂತೇಳಿ ನಮಗೊಂದು ಭಯ ಭಕ್ತಿ ಬರ್ತದೆ, ಅದು ಬೇರೆ.
ರಿಯಲ್. ಹೌದು. ಹ್ಮ್. ಹ್ಮ್. ಹೌದು. ಕರೆಕ್ಟ್. ಓಕೆ. ಹ್ಮ್.
ಅದನ್ನು ಬಿಟ್ಟು ಏನೋ ಮೆಡಿಕಲಿ ಪ್ರೂವ್ ಆಗಿರೋದು ಯಾರೋ ಒಬ್ಬ ಡಾಕ್ಟ್ರು
ಹ್ಮ್. ಹ್ಮ್. ಖಂಡಿತ ಸರ್. ಇವತ್ತು ನಾವಿಲ್ಲೇನು ಮೆನ್ಷನ್ ಮಾಡಿದ್ದೀವಿ ಕಂಪ್ಲೀಟ್ಲಿ ಇದು ಮೆಡಿಸಿನ್ ಅಂದ್ರೆ ಈಗ ಮೆಡಿಕಲಿ ಪ್ರೂವನ್ ಆಗಿರೋ ಇದನ್ನ ಪಾಯಿಂಟ್ಸ್ ಮಾತ್ರ ಹಾಕ್ತೀವಿ ಸರ್. ಮೆಡಿಕಲಿ ಸೈಂಟಿಫಿಕಲಿ ಪ್ರೂವ್ ಆಗದೆ ಯಾವ್ದನ್ನೂ ಇಲ್ಲಿ ಹಾಕಿಲ್ಲ ನಾವು. ಓಕೆ, ಅಂಡ್ ಆಲ್ಸೋ ಇದರಲ್ಲಿ ಮೆನ್ಷನ್ ಮಾಡಿರೋಕ್ಕಿಂತ ಹೆಚ್ಚಿಗೆ ಪರಿಣಾಮ ಮತ್ತು ಇದು ಏನು ಉಪಯೋಗಗಳು ಈ ನೀರಾದಿಂದ ಇದೆ. ನೀರವನ್ನ ನೀರ ಅಥವಾ ಬೈನೆ ಮರದಿಂದ ಮಾಡ್ತಕ್ಕಂಥ ಕಳ್ಳಿರ್ಬೋದು, ಅಥವಾ ಈಚಲ ಮರದಿಂದ ತೆಗಿತಕ್ಕಂಥ ಇದಿರ್ಬೋದು, ನೀರ ಇರ್ಬೋದು. ಇದು ನಾವು ಕೊಡ್ತಾ ಇರೋದು ತೆಂಗಿನ ಮರದಿಂದ ತೆಗೆದಿರ್ತಕ್ಕಂಥ ನೀರ ಇದು. ಓಕೆ, ಸೊ ಇದು ಈ ಥರದ ಕೆಲಸಗಳನ್ನು ಮಾಡ್ತಾರೆ. ಇದೇ ಬೈನೆ ಮರದಿಂದ ತೆಗೆದಂಥ ಕೆಲಸಗಳು ಮತ್ತೆ ಬೇರೆ ಬೇರೆ ಬರ್ತದೆ. ಓಕೆ, ಈಚಲ ಮರದಿಂದ ತೆಗೆದಂಥ ನೀರಲ್ಲಿ ಮತ್ತೆ ಬೇರೆ ಬೇರೆ ಇದೆ. ಸೊ ಅದನ್ನು ನಮಗೆ ಇನ್ನೂ ಅವೈಲೇಬಲ್ ಇಲ್ಲ.
ಒಟ್ಟು ಯಾವುದು ಕುಡಿದ್ರು ಹೆಲ್ದಿ ಅಂತೀರಿ ನೀವು.
ರಿಯಲಿ ಸರ್, ಆ ಈಗೇನು ಬೈನೆ ಮರ ಇರ್ಬೋದು ಅಥವಾ ಈಚಲ ಮರ ಇರ್ಬೋದು ಅಥವಾ ಇನ್ನೊಂದು ಏನು ಹೇಳ್ತೀವಿ ನಾವು, ತೆಂಗಿನ ಮರದ ಇರ್ಬೋದು. ಇವು ಯಾವುದೇ ಮೂರು ಮರಗಳಿಂದ ನಾವೇನು ತೆಗೆದು ಈಗ ಮಾರಾಟ ಮಾಡ್ತಾ ಇದೀವಿ.
ತಾಳೆ ಮರದಲ್ಲೂ ತೆಗಿತಾರೆ.
ಹಾ, ತಾಳೆ ಮರ ಖಂಡಿತ ಸರ್, ತಾಳೆ ಮರದಿಂದ.
ತಾಳೆದು ಬರ್ತದೆ.
ಈ ತಾಳೆ ಮರದಿಂದ ತೆಗೆದ್ರು ಕೂಡ ನಾವೇನು ಈಗ ಮರದಿಂದ ಅಥವಾ ಗಿಡದಿಂದ ಏನ್ ತೆಗಿತೀವಿ, ಖಂಡಿತ ಅದು ಆರೋಗ್ಯಕ್ಕೆ ಆರೋಗ್ಯವರ್ಧಕನೇ. ಅದು ಮನುಷ್ಯನಲ್ಲಿ ಎಷ್ಟೋ ಕಾಯಿಲೆಗಳಿಗೆ ಆಸ್ಪತ್ರೆಗೆ ಹೋಗದೆ ಇರೋ ತರ ಮಾಡುತ್ತೆ ರೆಗ್ಯುಲರ್ ತಗೊಂಡಾಗ. ಈಗ ರೆಗ್ಯುಲರ್ ತಗೊಳಕ್ಕಾಗಿಲ್ಲ, ವಾರದಲ್ಲಿ 2 ದಿವಸ 3 ದಿವಸ ತಗೊಂಡಾಗ ಕಂಪ್ಲೀಟ್ ಅದು ಒಂದು ಪ್ರತಿಯೊಂದಕ್ಕೊಂದು ಟೈಮ್ ಅಂತ ಇರುತ್ತೆ ಸರ್. ಸಣ್ಣ ಸಣ್ಣ ಕಾಯಿಲೆಗಳಿಗೆ ಬೇಗ ಗುಣಪಡುತ್ತೆ, ದೊಡ್ಡ ದೊಡ್ಡ ಕಾಯಿಲೆಗೆ ತುಂಬಾ ಟೈಮ್ ತಗೊಳುತ್ತೆ ಅಷ್ಟೇ ಬರುತ್ತೆ.